ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಳತ್ತೀನಿ ರೀ. ನಾನು ಆರಾಮದೀನಿ ನೋಡ್ರಿ. ಬರ್ರಿ, ಇವತ್ತಿನ ಲಾಗನ ಸ್ಟಾರ್ಟ್ ಮಾಡೋಣ್ರಿ. ಇವಾಗ ನೋಡ್ರಿಪ್ಪ, ಟೈಮು 9:30 ಆತ್ರಿ. ನಾನು ತಮ್ಮನಾಗ ಸ್ಕೂಲಿಗೆ ಕರ್ಕೊಂಡು ಹೊಂಟೀನಿ ರೀ. ಆಮೇಲೆ ಮನೆಯಿಂದ ಇವತ್ತೇನೋ ಮಧ್ಯಾಹ್ನ ಐತಂತ್ರಿ 1 ಗಂಟೆ ಮೇಲೆ. ಹಂಗಾಗಿ ಆಕೆ ಮನ್ಯಾಗ ಅದಲ್ರಿ. ನನಗೆ ಇವತ್ತು ಯಾಕೋ ಸ್ವಲ್ಪ ಸುಸ್ತು ಸುಸ್ತು ಅನ್ನಕತ್ಬಿಟ್ಟೈತ್ರಿ. ಹಾಗಾಗಿ ಆಕೆಗೆ ಸ್ವಲ್ಪ ನಾನು ಬರೋವರೆಗೂ ಬಾಂಡೆ ಒಂದು ತಿಕ್ವ, ನಾ ಬಂದು ಸ್ವಲ್ಪ ಬೇಳೆ ಅದನ್ನೆಲ್ಲ ಹಾಕ್ತೇನೆ ಅಂತಂದು ಹೇಳೇನಿ ರೀ ಆಕೆಗೆ. ಹ್ಞೂ ಅಂತ ಹೇಳ. ಈಗ ನಾನು ಮತ್ತು ನಮ್ಮ ಮನೆಯವರು ತಮ್ಮನ ಕೂಡ ಹೊಂಟೀವಿ ನೋಡ್ರಿ. ಈಗ ಹಂಗೆ ಹೋಗಿ ಸ್ವಲ್ಪ ಅಮ್ಮರ ಮನೆಗೆ ಹೋಗಿ ಬರ್ತೀವಿ ರೀ. ಸನಿಯ, ನಾ ಹೋಗಿ ತಮ್ಮನಾಗ ಸ್ಕೂಲಿಗೆ ಬಿಟ್ಟು ಬರ್ತೀನಿ.
ಹಾಂ ಮಮ್ಮಿ.
ಬಿಟ್ಟು ಬರೋ ಮಟ್ಟ ಅಂದ್ರೆ ಒಂದಿಷ್ಟು ಬಾಂಡೆ ತಿಕ್ಕಿಡ.
ಹ್ಞೂ.
ಹಾಂ.
ಮತ್ತು ಸಾರು ಸಾರು
ಇವತ್ತ ಮಧ್ಯಾಹ್ನ ಆಯ್ತಕ್ಕಿಂದೇನು ಇವತ್ತು?
ಅದ ಬ್ಯಾಳೆಗೆ ಹಾಕ್ತೇವೆ ನಾ ಅದ್ರ ಕುಕ್ಕರ್ ಒಳಗನ ಒಂದು ನಾಲ್ಕು.
ಬ್ಯಾಳೆ ಹಾಕಿಟ್ಟು ಬಂಡೆ ತಗೊಂಡ್ಬಿಡ್ತಾನೆ ತಗೋ.
ಹ್ಞೂ.
ಮಮ್ಮಿ, ಇವತ್ತು ನಂಗೆ ಕಂಪಸ್ ಬಾಕ್ಸ್ ಬರ್ತೈತಿ.
ಹೋಗಿ ಬರ್ರಿ ಲಗು.
ಬರ್ತೈತೆ ನಡಿ ನಿನ್ನ.
ಯೋ, ನೀವ ಸಂಜೆ ಮುಂದೆ ನಾ ಬರೋ ಮುಂದೆ ನೀನ್ ಇದನ್ನ ವಿಡಿಯೋ ಒಳಗೆ ತಗೋಬೇಕು ನೋಡ. ಒಬ್ರ ಮೊನ್ನೆ ಆಂಟಿ ಇದು ಬ್ಲಾಗ್ ಮಾಡ್ತೀನಿ ಅಂತಂದು ಬಂದಿದ್ರಲ್ಲ, ಅವ್ರು ತೋರಿಸ್ಬೇಕಂತ.
ಏನಂತ? ಹ್ಞೂ.
ಅದಕ್ಕೆ ನೀ ಬ್ಲಾಗ್ ಇವತ್ತು ತಗೋಬೇಕು. ನೀ ವಿಡಿಯೋ ಇವತ್ತು ಓಪನ್ ಮಾಡೋದು ಅದು ನಾನು ಓಪನ್ ಮಾಡ್ತೀನಿ, ನೀ ವಿಡಿಯೋ ತಗೋ.
ಹ್ಞೂ. ಹ್ಞೂ, ನಡಿ ಹೋಗೋಣ ನಡಿ ಈಗ. ಇವಾಗ ನೋಡ್ರಿ, ನಾವಂತ್ರ ತಮ್ಮನಾರ ಸ್ಕೂಲಿಗೆ ಬಂದೀವಿ ರೀ. ಮಕ್ಕಳೆಲ್ಲ ಇವತ್ತು ಮಳೆ ಇಲ್ಲ ಅಂತೇಳಿ ಚಲೋ ಆಟ ಆಡಕತ್ತಾರ ರೀ. ಆದ್ರೆ ರಜೆ ಅಂದ್ರೆ ರಜೆ ಐತ್ರಿ. ಮಳೆ ಬಂತಂದ್ರೆ ಪಾಪ ಎಲ್ಲ ಹೊಳಗೆ ಹೋಗಿ ಕುಂದಿರ್ತಾವ ಆಟ ಆಡೋದೆಲ್ಲ ಬಿಟ್ಟು. ಇಟ್ಟು ಬಂದೆ ಬ್ಯಾಗ. ಈಗ ನೋಡ್ರಿ, ನಾನು ತಮ್ಮನಾಗ ಬಿಟ್ಟು ಮತ್ತು ಅಮ್ಮನ ಕಡೆ ಮಾತಾಡಿಸಿ ಬಂದೀವಿ ರೀ ಈಗ ಮನೆಗೆ. ಅಲ್ಲಿ ಅಮ್ಮನ ಕಡೆ ಚಾಚಿಯರು ಬಂದಿದ್ರು, ಅಲ್ಲಿ ಮ್ಯಾಗಿದ್ದೆ ನೂರು ಜನ ಚಾಚಿ ರೀ. ಅವ್ರ ಜೋಡಿ ಮಾತಾಡ್ಕೊತ ಕುಂತಿದ್ರಮ್ಮ. ನಾವು ಇನ್ನು ನಾಷ್ಟ ಮಾಡಿದ್ದಿಲ್ಲ ಏನಿಲ್ಲ ರೀ. ನಾನು ಸ್ವಲ್ಪ ಗುಳಿಗೆ ತೊಗೋಬೇಕಾಗಿತ್ತು, ಹಂಗೆ ಬಂದ್ಬಿಟ್ರಿ ನಾವು ಅಮ್ಮಗೆ ಹೇಳಿ. ಮತ್ತು ಬರೋ ಮುಂದೆ ಹಂಗೆ ಅಲ್ಲಿ ಕಾಯಿಪಲ್ಯದ ಗಾಡಿ ಬರತ್ತೆ ರೀ. ಅವಾಗ ಅಲ್ಲಿ ಕರ್ಬೇ ಇದ್ದಿದ್ದಿಲ್ಲ ಮನ್ಯಾಗ, ಕರ್ಬೇ ತೊಗೊಂಬಂದೆ ರೀ ಒಂದು 5 ರೂಪಾಯ್ದು. ಆಮೇಲೆ ಪಾಲಕ್ ಸೊಪ್ಪು ತೊಗೊಂಡೆ ರೀ. ಪಾಲಕ್ ಸೊಪ್ಪು ಯಾಕೆ ತೊಗೊಂಡಪ್ಪ ಅಂತ ಹೇಳಿದ್ರೆ, ಮಸ್ತ್ ಇವತ್ತು ಪಾಲಕ್ ಸೊಪ್ಪಿನ ಸಾರು ಮಾಡ್ಬೇಕಂತ ಹೇಳಿ ರೀ. ಹಾಗಾಗಿ ಮಸ್ತ್ ಆಕತ್ರಿ ಪಾಲಕ್ ಸೊಪ್ಪಿನ ಸಾರು. ರೊಟ್ಟಿ ಒಳಗೆ ಅನ್ನದೊಳಗಂತೂ ಮಸ್ತ್ ಆಕತಿ ಸಾನಿಯ.
ಹೌದು.
ಈಗ ಅದನ್ನ ಮಾಡಿದ್ರೆ ಆತಂತೇಳಿ ನಿನ್ನ ಫೋನ್ಯಾಗ ರೆಸಿಪಿ ತೊಗೊಂಡು ಮಾಡಂತ ತಗೋ ಅದನ್ನು.
ಹ್ಞೂ, ಇದೆಲ್ಲ ಆಗ್ಬೇಕು.
ಹಾಂ, ಅದನ್ನು ಮಾಡ್ಬೇಡಂಗ, ಹಂಗೆ ಇರ್ಲಿ ಅದು. ಏನು ಮಾಡಕತ್ತಿ ಅದನ್ನು?
ಹಂಗೆ ಮಾಡಬಾರ್ದು ಮಮ್ಮಿ, ನೀ ನಗಾಕತಿ ಅಲ್ಲ.
ಏನು ಮಾಡಬಾರ್ದು? ಮತ್ತು ಸುಮ್ಮ ಕೈಲಿ ತರದ್ಬಿಟ್ರೆ ಆತು. ಅದ್ರೊಳಗೆ ಅದನ್ನು ಹಾಕಿ ಮತ್ತೆ ಹಿಂದಿಲಿಂತ್ರ ಎಳ್ಕೊಂಡು. ರೀ, ಇವಾಗ ಸ್ಪೆಷಲ್ ಏನು ಮಾಡೋದು ಹೇಳಿ ಸ್ವೀಟ್
ಹಾಂ. ಹಾಂ.
ಹೇಳ್ರಿ. ಏನು ಮಾಡ?
ಏನು ಮಾಡೋದು? ಅಲ್ಲ, ಸ್ವೀಟ್ ಹಾಕಿಗ.
ಹಂಗೆ ರೆಸಿಪಿ ಮಾಡೋದ್ರಿ ಇವತ್ತು.
ರೆಸಿಪಿ ಮಾಡೋದ?
ಹ್ಞೂ. ಈಗ ನೋಡ್ರಪ್ಪ, ನಾನು ಸಾನಿಯಾ ನಾನು ಹೋಗಿ ಅಂಗಡಿಗೆ ಹೋಗಿ ಬಂದೀವಿ ರೀ. ಆಮೇಲೆ ಮೊಸರು ತೊಗೊಂಬಂದ್ವಿ, 1 ಲೀಟ್ರ್ ಹಾಲು ತೊಗೊಂಬಂದೀವಿ ರೀ. ಅದು ಹಾಲೊಳಗೆ ಮಾಡೋದ್ರಿ. ಇಷ್ಟೇ ಸಾಮಗ್ರಿ ಬೇಕಾಗಿದ್ರೆ ಮತ್ತು ಸಕ್ಕರೆ ಬೇಕ್ರಿ ಅಷ್ಟೇ ರೀ. ಭಾಳ ಏನು ಇದಕ್ಕೇನು ಐಟಮ್ ಬ್ಯಾಡ್ರಿ. ಈಗ ಮಾಡೋಕೆ ಸ್ಟಾರ್ಟ್ ಮಾಡೋಣ ರೀ. ಫಸ್ಟ್ ಹಾಲನ್ನು ಬಿಸಿ ಇಟ್ಬಿಡೋಣ ರೀ ಒಂದು ಬಾಳ್ಗೆ ಒಳಗೆ ರೀ.
ಹಾಂ ಮಮ್ಮಿ, ಏನಿದೆ ಹಾಲು?
ಹ್ಞೂ. ಹ್ಞೂ, ಹಾಲು ತೊಗೊಂಡ್ವಲ್ಲ ಈಗ ಹೋಗಿ ಅದನ್ನ ಬಿಸಿ ಇಡಾಕತ್ತೇನೆ ತಡಿ. ಬೆಳಗಾವ್ ಕುಂದ ಮಾಡಾಕತ್ತೇನೆ ಕುಂದ.
ಏನ?
ಕುಂದ.
ಹೌದು, ಮಾಡು ಮಾಡು.
ಹ್ಞೂ.
ಇಲ್ಲಿ ನೋಡ್ರಿ, ನಾನು 2 ಏಲಕ್ಕಿನ ತೊಗೊಂಡು ಸುಲ್ಕೊಂಡು ಇದನ್ನು ಪುಡಿ ಮಾಡಿ ಇಟ್ಕೊಂಡೆ ರೀ. ಆಮೇಲೆ ನೋಡ್ರಿ, ಇಲ್ಲಿ ಹಾಲು ಆಗಲೇ ಉಕ್ಕಕ್ಕೆ ಚಲೋ ಆದವು ರೀ. ಇವನ್ನ ಹಾಲು ನಾನು 1 ಲೀಟ್ರ್ ತೊಗೊಂಡಿನಲ್ರಿ. ಇದನ್ನು ಸ್ವಲ್ಪ ಕೈ ಆಡ್ಕೊತ ಕೈ ಆಡ್ಕೊತ ಇದು ಅರ್ಧ ಆಗ್ಬೇಕ್ರಿ ಇದು, ಅಂದ್ರೆ ಗಟ್ಟಿ ಆಗ್ಬೇಕ್ರಿ ಇದು. ಕೆನೆ ಬರ್ತದಲ್ರಿ, ಕೆನೆ ಬರೋವರ್ಗು ಅದು ಸ್ವಲ್ಪ ಇದಾಗ್ಬೇಕ್ರಿ. ಅಷ್ಟು ಗಟ್ಟಿ ಆದಂಗೆಲ್ಲ ಭಾಳ ಮಸ್ತ್ ಆಗ್ತೈತೆ ರೀ. ಇದು ಸ್ವಲ್ಪ ಭಾಳ ಕುದಿಸ್ಕೋಬೇಕ್ರಿ ಇವನ್ನ ಹಾಲು ಈ ಥರ ಕೈ ಆಡ್ಕೊತ ಕೈ ಆಡ್ಕೊತ ರೀ. ಗಟ್ಟಿ ಹಾಲು ರೀ ಇದಕ್ಕೆ. ವಾಪಸ್ ನಾನು ಮತ್ತೊಂದು ಹನಿ ನೀರನ್ನು ಹಾಕಿಲ್ರಿ ಫ್ರೆಂಡ್ಸ್ ಇದ್ರೊಳಗೆ. ಬರೀ ಫುಲ್ ಒಂದು ಪ್ಯಾಕೆಟ್ ಇದ್ರೊಳಗೆ ಏನು ಹಾಕಿಟ್ಟಿದ್ನಲ್ರಿ, ಅದೊಂದು ಪ್ಯಾಕೆಟ ನೋಡ್ರಿ ಪೂರಾ.
ಏನೇ ಸ್ವೀಟ್ ಮಾಡೋಕೆ ಚಾಲೂ ಮಾಡಿದ್ದಿ?
ಚಾಲು ಮಾಡೇನಿ ರೀ, ಮತ್ತು ಹೊಳ್ಳಿ ಮತ್ತೆ ಆಗಕ್ಕೆ ಬಂದತ್ರಿ.
ಏನೇ ಸ್ವೀಟ್ ಏನ ಈಗ ಮಾಡಾಕತ್ತಿ?
ಅಲ್ಲ, ಹಾಲು ಸ್ವಲ್ಪ ಆಗಕ್ಕೆ ಬಂದವ್ರಿ.
ಹಾಂ ಹಾಂ, ಅಂದ್ರೆ ನಿಂದು ಏನು ಹೇಳಕ್ಕೆ ಬರಂಗಿಲ್ಲ, ಯಾಕಂದ್ರೆ ಸ್ವೀಟ್ ಮ್ಯಾಗ ನೀ ಭಾಳ ಜೀವ.
ಕುದ್ದು ಕುದ್ದು.
ಪಟ ಪಟ ಮಾಡಿ ನಾನು ಮಾಡಿದ್ದು ನಾ ಯಾಕೆ ತಿನ್ಬಾರ್ದು ಅಂತೇಳಿ ಎಲ್ಲ ತಿಂದು ಕುಂತ್ಕಿಂತಿ ಮತ್ತೆ.
ಹಂಗೆ ಯಾವಾಗ ಮಾಡೇನ್ರಿ ನಾನು?
ಅಲ್ಲ, ಇವತ್ತು ಮಾಡಬಾರ್ದಕ್ಕಂಥೇಳಿ ಎಷ್ಟು ದಿನ ಅಂತೂ ಮಾಡಿಲ್ಲ, ಇವತ್ತು ಯಾಕೆ ಮಾಡಬಾರ್ದು ಅಂಥೇಳಿ.
ಹಂಗಂದ್ರೆ ಹ್ಞೂ ಹ್ಞೂ ಇವು 1 ಲೀಟ್ರ್ ಹಾಲು ಅದಾವ್ರಿ ಈಗ.
ಹ್ಞೂ,
ಇವು 1 ಲೀಟ್ರ್ ಇದ್ದದ್ದು ಈಗ ಅರ್ಧ ಲೀಟ್ರ್ ಬರ್ಬೇಕ್ರಿ. ಇವು ಗಟ್ಟಿ ಆಗ್ಬೇಕ್ರಿ, ಕುದ್ದು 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 ಕುದ್ದು.
ಅಂದ್ರೆ ಕುದ್ದು ಕುದ್ದು ಗಟ್ಟಾಗ್ಬೇಕಲ್ಲ ಅದು. ಹ್ಞೂ,
ಅಂದ್ರೆ ಬೆಳಗಾವ್ ಕುಂದ ಮಸ್ತ್ ಬರ್ತೈತ್ರಿ.
ಬೆಳಗಾವ್ ಕುಂದ ಮಾಡತ್ತೀನಿ ಮತ್ತೆ.
ಹಾಂ, ಸ್ಪೆಷಲ್ ರೀ.
ವಾವ್, ಫಸ್ಟ್ ಟೈಮ್ ಮಾಡಾಕತ್ತಿ.
ಹಾಂ
ಯಾಕಂದ್ರೆ ಕುಂದ ನಾವು ಅಂಗಡ್ಯಾಗ ತೊಗೊಂಬಂದಿದ್ವಿ.
ಹಾಂ, ಅಂಗಡಿ ತೊಗೊಂತಲ್ರಿ
ಹ್ಞೂ, ನೀ ಅಂತೂ ಮನ್ಯಾಗ ಒಟ್ಟು ಮಾಡಿದ್ದಿಲ್ಲ.
ಬೇಕ್ರಿ ಒಳಗೆ.
ಇದಕ್ಕೆ ಸಕ್ಕರೆ ಬೇಕೇನ ಏನ ಬೆಲ್ಲ ಹಾಕ್ಬೇಕಾ?
ಸಕ್ರೆ ಬೇಕು? ಏ ಇಲ್ಲ, ಸಕ್ರೆ ಬೇಕು ರೀ.
ಸಕ್ಕರೆ ಹಾಕ್ಬೇಕೇನ?
ಹ್ಞೂ, ಅರ್ಧ ಸಕ್ರೆ ಇದ್ರೆ ಹಾಕ್ಬೇಕ್ರಿ, ಅರ್ಧ ಸಕ್ರೆ ಸ್ವಲ್ಪ ಪಾನ್ಕದ ಮಾಡ್ಬೇಕ್ರಿ ಅದನ್ನ ಗಟ್ಟಿಯಂಗೆ
ಹ್ಞೂ ಹ್ಞೂ, ಅಂದ್ರೆ ಇದಿನ್ನೂ ಹಾಲು ಪೂರ ಈಗ ಮಂದಗಾಗ್ಬೇಕು.
ಮಂದಗಾಗ್ಬೇಕ್ರಿ ಅವು.
ಆಗಲಿ ತಗೋ, ಹಾಲು ಪೂರ ಮಂದಗಾಗಲಿ. ಆವಾಗಿನ ಮಟ್ಟ ನಾವು ಒಂದು ಬ್ರೇಕ್ ತೊಗೊಳ್ಳೋಣ.
ಹ್ಞೂ,
Take a break. ಏನು ಹಾಲು ಮಂದಗಾದ್ವು?
ಮಂದಗಾದವ್ರಿ ಹಾಲು.
ಎಲ್ಲಾಗ್ಯಾವ ಇನ್ನೂ ಹಂಗದಲ್ಲ, ನೀರು ನೀರೇ
ಏ ಮಂದನ ಹಾಲ ರೀ, ಇವಕ್ಕೆ ಒಂದು ಹನಿ ನೀರು ಹಾಕಿಲ್ಲ ನಾನು.
ಅಲ್ಲ.
ಸೀದಾ ಪ್ಯಾಕೆಟ್ ತೊಗೊಂಬಂದು
ನೀರು ನೀರು ನೀ ಅಂತೂ ಹಾಕಿಲ್ಲ ಬಿಡ. ಇದೇನೆ
ಮೊಸರು ಇದು.
ಹಾಲು ಮೊಸರು.
ಹ್ಞೂ, ಇದ್ರೊಳಗೆ ಹಾಕ್ಬೇಕ್ರಿ ಇದನ್ನ.
ಹ್ಞೂ,
ಮೊಸರು ಹಾಕಿದ ಮೇಲೆ ಬರ್ತೈತ್ರಿ ಅದ್ರದ್ದೆಲ್ಲ.
ಅಂದ್ರೆ ನೀ ಮಾಡಾಕತ್ತಿದ್ದ ಲಸ್ಸಿ ಅಂದ್ರೆ ಇದು ಕ್ಯಾನ್ಸಲ್ ಆಯ್ತಾನೆ ಈಗ ಕುಂದ?
ಏ ಕುಂದನ ಮಾಡಕತ್ತೀನಿ ರೀ.
ಕುಂದನ ಮಾಡಾಕತ್ತಿ ಅನ್ನಕತ್ತಿ ಮತ್ತು ಮೊಸರು ಹಾಕಾಕತ್ತಿ.
ಹ್ಞೂ, ಮೊಸರನ್ನ ಹಾಕೀನಿ ರೀ ಈಗ. ಮೊಸರು ಹಾಕಿದ ಮೇಲೆ ಇವು ಹಾಲು ಒಡಿತಾವ್ರಿ.
ಹ್ಞೂ ಹ್ಞೂ ಹ್ಞೂ,
ಹಾಲು ಒಡೆದ ಮೇಲೆ ಕುಂದ ತಯಾರಾಕತ್ರಿ. ಚಲೋ ಹಾಲ್ನ್ಯಾಗ ಬರೋದಿಲ್ಲ ರೀ ಕುಂದ, ಒಟ್ಟ ಒಂದು ಹೊಡಿಬೇಕು ಹಾಲು. ಹಾಲು ಹೊಡೆದ ಮೇಲೆ ಬರ್ತೈತ್ರಿ. ಈ ಥರ ಅದು ಮೊಸರು ಹಾಕಿದ ಮೇಲೆ ಈ ಥರ ಕೈ ಆಡ್ಬೇಕು ನೋಡ್ರಿ ಚಲೋ ಹೊತ್ನ್ಯಾಗ, ಇಲ್ಲಾಂದ್ರೆ ತಳ ಹಿಡಿದು ಬಿಡ್ತೈತ್ರಿ ಅದು. ಈ ಥರ ಕೈ ಆಡ್ಕೊಂತ ಇರ್ಬೇಕು ರೀ ಗ್ಯಾಸ್ ಸಣ್ಣ ಇಟ್ಟು.
ತಳದಾಗ ಏನಾರ ಹಾಕ್ಬೇಕಿಲ್ಲ, ತಳ ಹಿಡಂಗಿಲ್ಲ.
ಏನು ಹಾಕ್ಬೇಕು ತಳದಾಗ? ಹ್ಞೂ,
ಹ್ಞೂ,
ನೋಡ್ರಿ, ಹಾಲು ಆಗಲೇ ಒಡ್ಯಾಕ ಬಂದು ರೀ. ಹೊಡ್ದ ಬಿಟ್ವನ್ ಆಗಲೇ ಮತ್ತೆ.
ಹೌದು, ನೋಡೋದಿಲ್ಲ. ಇಲ್ಲ ಇಲ್ಲ, ಇನ್ನೂ ಹೊಡೆದಿಲ್ಲ. ಮೊಸರು ಮೊಸರು ಅದೇ. ಈಗೇನು ಹಾಲು ಹೊಡಿಬೇಕು ನಂಗಂದ್ರೆ ಈಗ ಇವು?
ಹ್ಞೂ, ಹಾಲು ಹೊಡಿಬೇಕು ರೀ. ಈಗ ಸ್ವಲ್ಪ ಸಕ್ಕರೆ ಇದರ ಒಳಗನ ಹಾಕೊಂಬಿಡಣ್ರಿ, ಅರ್ಧ ಸಕ್ಕರೆ. ಸ್ವೀಟ್ ಎಷ್ಟು ಬೇಕಲ್ರಿ ಅಷ್ಟು ಸಕ್ಕರೆ, ಅಂದ್ರೆ ಅರ್ಧ ಹಾಕೊತೀನಿ ರೀ ಇದ್ರೊಳಗೆ. ಇಷ್ಟು ಹಾಕೊಂಡು ಮತ್ತು ಹಾಲು, ಮೊಸರು, ಸಕ್ಕರೆ ಇದು ಚಲೋ ಹೊತ್ನ್ಯಾಗ ಕುದೀನಿ ರೀ. ನೋಡಿರಿ, ಹಾಲು ಒಡೆದು ಈ ಥರ ಆತು ನೋಡ್ರಿ ಅದು. ಈಗೇನಪ್ಪ ಅಂತ ಹೇಳಿದ್ರೆ ಇದೆಲ್ಲ ನೀರು ನೀರು ಐತಲ್ರಿ, ಅದೆಲ್ಲ ಹೋಗ್ಬೇಕ್ರಿ, ಅದು ಗಟ್ಟಿ ಆಗ್ಬೇಕ್ರಿ ಇದು. ಅಲ್ಲಿವರೆಗೂ ಇದನ್ನು ಕುದಿಸ್ಕೋಬೇಕ್ರಿ. ಈ ಥರ ಕೈ ಆಡ್ಕೊತ ಕೈ ಆಡ್ಕೊತ ಅದೆಲ್ಲ ಆವಿಯಾಗಿ ಹೋಗ್ಬಿಡ್ಬೇಕು ನೋಡ್ರಿ ನೀರು. ಅಂದಲ್ಲೇ ಅದು ಬೆಳಗಾವ್ಕೊಂತ ಚಲೋ ಬರ್ತೈತೆ ರೀ. ಸಾನಿಯಾ, ರೆಡಿ ಅದಿ ನೀನು?
ಹ್ಮ್.
ಹ್ಞೂ, ನೀ ಬರೋರು ರೆಡಿ ಆಗಿರ್ತೈತೆ ತಗೋ ಅದು. ಇನ್ನೂ ಅದು ರೆಡಿ ಆಕತ್ತೈತಿ. ನೀ ಬಾ, ಕ್ಲಾಸ್ ಮುಗಿಸ್ಕೊಂಡು ಬಂದ್ಮೇಲೆ ತಿನ್ನುವಂತ ಅಲ್ಲಿವರೆಗೂ ರೆಡಿ ಆಗ್ತೈತಿ. ಅದು ಸ್ವಲ್ಪ ಮಾಡಕ್ಕೆ ಕೈ ಹಿಡಿತೈತಿ ಇದು.
ಆತ್ ತಗೋ, ಹೋಗಿ ಬರ್ತೇನೆ ಲಘುನ ಹೋಗಿ ಬರ್ತೇನೆ.
ಲಘು ಆಗೋವಂಥದ್ದಲ್ಲ. ಹೋಗ್ಬರ್ತಿ, ಹುಷಾರು ಹೋಗಿ ಹೋಗಲ್ಲಿ, ಹುಷಾರ ದಾಟ ರೋಡ.
ಮತ್ತೆ ಇಲ್ಲೇನಿದೆ?
ಇದ್ರಿ ಸಕ್ರೆ ಪಾನಕ ಮಾಡ್ಕೊಳಕ್ರಿ.
ಇಲ್ಲಿ ಸಕ್ರೆ ಪಾನಕ.
ಇದು ಸ್ವಲ್ಪ ಸಕ್ರೆ ಹಾಕಿ
ಹ್ಞೂ.
ಅರ್ಧ ಹಾಕಿವ್ರಿ ಈಗ ಅಲ್ಲಿ.
ಹ್ಞೂ.
ಇದಕ್ಕೆ ನೀರು ಗೀರು ಹಾಕೋದು ಬ್ಯಾಡ್ರಿ ಪಾನಕಕ್ಕೆ.
ಇದೇನು ಹೆಂಗಾಗತ್ತೆ ಹಾಲಿದೆ?
ಹೌದು, ಹೊಡ್ದೈತ್ರಿ ಅದು.
ಹಾಂ.
ಈಗ ಇದನ್ನ ಹಂಗೆ ಕೈ ಆಡ್ಕೊಂತ ಕೈ ಆಡ್ಕೊಂತ ಗಟ್ಟಿ ಪಾನಕ ಮಾಡ್ಕೋಬೇಕ್ರಿ ಇದನ್ನ.
ಹಿಂಗೆ ಕೈ ಆಡಿದ್ರೆ ಪಾನಕ ಆಕೈತೆ ಇದು?
ಹ್ಞೂ.
ಇದಕ್ಕೆ ನೀರು ಗೀರು ಹಾಕಂಗಿಲ್ಲ?
ಇಲ್ಲ ಇಲ್ಲ ಇಲ್ಲ, ಈಗ ಕರಗ್ತೈತೆ ನೋಡ್ರಿ.
ಕರಂದ್ರೆ ಸುಳ್ಳೆ.
ಕರೇನ ರೀ.
ತಡಿ, ಹಂಗಂದ್ರೆ ವೇಟ್ ಆ್ಯಂಡ್ ವಾಚ್ ಮಾಡ್ತೀನಿ ನಾ ಈಗ ಇಲ್ಲಿ.
ಹ್ಞೂ, ಕರ್ಗಾಕತ್ತೈತ್ರಿ.
ಕರಗಲಿ ಕರಗಲಿ.
ಹಿಂಗೆ ಕೈ ಆಡ್ಬೇಕ್ರಿ ಇದನ್ನ, ಮತ್ತಿಲ್ಲ ಅಂದ್ರೆ ತಾಳ ಹಿಡಿದು ಬಿಡ್ತೈತಿ.
ಕೆಳದಾಗ ಏನಾರ ಹಾಕ್ಬೇಕು?
ಏನು ಹಾಕ್ಬೇಕು ಬಿಡ್ರಿ, ತಳದಾಗ ಏನು ಹಾಕಂತಂದ್ರೆ ಏನು ಹಾಕ್ಬೇಕು?
ಅಂದ್ರೆ ಹಾಲು ಹೊಡಿಬೇಕಂದ್ರೆ ಮೊಸರು ಹಾಕ್ಬೇಕೇನ?
ಹ್ಞೂ.
ಹ್ಞೂ.
ಮೊಸರು ಹಾಕ್ಬೇಕು, ಇಲ್ಲ ಲಿಂಬೆ ಹಣ್ಣು ಇತ್ತಂದ್ರೆ ಲಿಂಬೆ ಹಣ್ಣು ಹಾಕ್ಬೇಕು ರೀ.
ಈಗ ಸ್ವಲ್ಪ ಇದು ಹಾಕ್ತೀವಿ ನೋಡಿ ನೀರು.
ಬ್ಯಾಡ ಬ್ಯಾಡ್ರಿ.
ಹಂಗಾಗ್ಬೇಕಾ ಈಗ ಅದು?
ಹ್ಞೂ.
ಇದಕ್ಕೆ ಸಕ್ಕರೆಕ್ಕಿಂತ ಇದನ್ನ ಹಾಕ್ಬೇಕಿಲ್ಲ, ಕಲ್ಸಕ್ರಿ.
ಎದಕ್ಕೆ ರೀ?
ಇದು ಮಾಡತ್ತೀನಿ ಈಗ ಕುಂದ.
ಬ್ಯಾಡ.
ಏನು ಮಾಡತ್ತೀನಿ ನೀನು? ಕುಂದಾನ ಬುಂದ?
ಕುಂದ ಕುಂದ.
ಹಾಂ, ಕುಂದ ಕುಂದ ಇದು ಮಾಡ್ತಲ್ಲ ಉಂಡಿ. ಹಾಂ.
ಉಂಡೆ ಆಗೋದಿಲ್ಲ ರೀ ಅದು, ಹಂಗೆ ಇರ್ತೈತೆ ಅದು.
ಮಸ್ತ್ ಆತ್ ನೋಡಿದ.
ಇನ್ನೂ ಕೆಂಪು ಆಕತ್ತಡ್ರಿ ಅದು ಬಿಟ್ರೆ.
ಹ್ಞೂ.
ಇನ್ನೂ ಕೆಂಪು ಆಕತ್ರಿ ಅದು.
ಎಸ್, ಮಸ್ತ್ ಆತ್ ನೋಡಿದ ಈಗ. ಅದು ಅಷ್ಟೇನ ಈಗ ಅದು?
ಹ್ಞೂ.
ಹಾಂ.
ಅದು ಇದಾಗ್ಬೇಕ್ರಿ ಅದು, ನೀರೆಲ್ಲ ಹೋಗ್ಬೇಕ್ರಿ ಅದ್ರಾಗ.
ಹ್ಞೂ ಹ್ಞೂ.
ಇದು ಬಂದ್ ಮಾಡಿ ನಾನು. ಹ್ಞೂ, ಅದ್ರ ಆಗ್ತದೆ ನೀಗ. ಇಂಥ ಕೆಲಸ ಸ್ವಲ್ಪ ನೀನು ಇಂಥದ್ದು ಮಾಡ್ಬೇಕು. ಇದನ್ನ ಅದಕ್ಕೀಗ
ಈಗೆಲ್ಲ ಕುದ್ದು ಗಟ್ಟಿ ಆಗ್ಬೇಕ್ರಿ ಈಗ.
<laughs> ಇದು ಅಳಂಬೆದಾಗ ಆಗ್ಬಿಟ್ಟದ ಅದು. ಅದನ್ನ ಪೇಸ್ಟ್ ಆಗ್ಬೇಕೇನ ಈಗ? ಅದ ಪೇಸ್ಟ್ ಆಗ್ಬೇಕು.
ಹಾಂ, ಪೇಸ್ಟ್ ಆಗಂಗಿಲ್ಲ ಅದು.
ಹಾಂ,
ಹಂಗೆ ಗಟ್ಟಿ ಗಟ್ಟಿ ಐತಲ್ಲ ಈಗ ಹಂಗಾರೆ ಅದು.
ಕುಂದ ಹೆಂಗಿರ್ತೈತಿ?
ಆದ್ರೆ ಹ್ಞೂ
ಕುಂದ ನೋಡಿ ಇಲ್ಲ ನೀನು.
ನೋಡೇನು ತಗೊಂಡ.
ಕುಂದ ಹೆಂಗಿರಂಗಿಲ್ಲ, ಕುಂದ ಪೇಸ್ಟ್ ಇರ್ತೈತೆ ಅದು.
ನೀರೆಲ್ಲ ಹಾವಿಯಾಗಿ ಹೋಗ್ಬೇಕ್ರಿ ಅದು, ಗಟ್ಟಿ ಆಗ್ಬೇಕ್ರಿ ಈಗ.
ಗಟ್ಟಾಗ್ಬೇಕನ ಇದೀಗ?
ಹ್ಞೂ. ಏನಾತ್ರಿ, ನಾ ಮ್ಯಾಲೆ ಹೋಗಿ ಬರೋದ್ರಾಗ ಏನೋ ಮಾಡಕತ್ತೀರಲ್ಲ?
ಏನು ನಮ್ಮ ಮ್ಯಾಗ ಹೋಗೋದ್ರೊಳಗೆ ನೀ ಏನು ಮಾಡ್ತೀವಿ ಸ್ವೀಟ್, ನಾ ಮಾಡ್ತೇನೆ ನೋಡಿ ಹೆಂಗೆ ಮಾಡ್ತೇನೆ.
ಹ್ಞೂ. ಅಂದ್ ಹ್ಞೂ, ಮತ್ತೊಮ್ಮೆ ಹೊಳ್ಳಿ ಸ್ವೀಟ್ ಕೇಳಬಾರ್ದನ?
ಹಂಗೆ ತಿಂದು ಬಿಟ್ರೆ ಜೀವನದಾಗ ಸ್ವೀಟ್ ಮುಟ್ಟಬಾರ್ದು ನೀನು, ಹಂಗೆ ಮಾಡ್ತೇನೆ ನಾನು.
ಹ್ಞೂ, ತಕೊಂಬಂದಿರಿ.
ಏನು ತಗೊಂಬಂದೆ ಅರ್ಬಿ? ಏ ಮಳಿ ಅಂದೆ.
ಜೋರು ಇಡ್ರಿ ಅದನ್ನ ಗ್ಯಾಸ್.
ಜೋರಿಡ್ಲಿ. ಕುಂದ ಕುಂದ ಮಸ್ತ್ ಹೆಂಗೆ ಮಾಡ್ಬೇಕತ್ತ ಕುಂದ ಹಂಗೆ ಮಸ್ತ್ ಮಾಡ್ಬೇಕು. ನಾ ಮಾಡತ್ತ ಹಂಗೆ ಮಾಡ್ಬೇಕು.
ಹ್ಞೂ, ಮಾಡಿ ಮಾಡಿರಿ.
ಹಂಗೆ ಭಾಳ ಮಂದಿ ಬಂದು ನನ್ನ ಕಡೆ ಟ್ರೈನಿಂಗ್ ತೊಗೊಂಡಾರೆ.
ಹೌದ್ರಿ, ಕುಂದ ಮಾಡೋದು ಕೊಟ್ರಿ ನೀವು ಟ್ರೈನಿಂಗ್?
ಹಾಂ, ಕುಂದ ಮಾಡೋದು ಭಾಳ ಮಂದಿ ಕೊಟ್ಟೇನಿ.
ಫ್ರೀ ಕೊಟ್ರೇನ ಫೀಸ್ ತೊಗೊಂಡು ಕೊಟ್ಟು ತೊಗೊಂಡಿದ್ರಿ?
ಒಬ್ಬೊಬ್ಬರಿಗೆ ಚೀಲದಾಗ ಕೊಟ್ಟೇನಿ, ಒಬ್ಬ ಡಬ್ಬ ಹಾಕಿ ಕೊಟ್ಟೇನಿ.
ಹ್ಞೂ ಹ್ಞೂ.
ಭಾಳ ಮಂದಿ ಬರ್ತಾರೆ. ಕುಂದ ಯಾವ ಊರೊಳಗೆ ಫೇಮಸ್ ಐತಿ?
ಬೆಳಗಾವ್.
ಬೆಳಗಾವಿ ಕುಂದ ಅಲ್ಲ, ಬೆಳಗಾವಿ ಕುಂದ ಅಂತ ಹೇಳಿಬಿಟ್ರೆ ಮಸ್ತ್ ಟೇಸ್ಟಿ, ಫುಲ್ ಅಂದ್ರೆ ಫುಲ್ ಹೆಸರೈತಿ.
ಹ್ಞೂ, ಹೌದ್ರಿ.
ಹಾಂ, ಆದ್ರೆ ಇದು
ಕುಂದಾನಗರಿ ಅದು.
ಕುಂದ ನಗರಿ ಕರೆ ಅಲ್ಲ.
ಹ್ಞೂ
ಈಗ ನಮ್ಮ ಕುಂದ ಸ್ವಲ್ಪ ನೋಡಿ ನೀನು, ಇದು ಕುಂದ ಹಿಂಗೆ ಹಿಂಗೆ ಇರ್ತದನ ಏನ?
ಹ್ಞೂ.
ಮತ್ತೆ ಇದಕ್ಕೆ ಏನಾರ ಹಾಕಿ ತಿರುಬೇಕು ಹಿಂಗೆ?
ಏಲಕ್ಕಿ ಪುಡಿ ಹಾಕ್ಬೇಕ್ರಿ ಇನ್ನು ಅದಕ್ಕೆ.
ಏಲಕ್ಕಿ ಪುಡಿ ಹಾಕ್ಬೇಕು, ತುಪ್ಪ ಹಾಕ್ಬೇಕು. ಒಂದು ಡಬ್ಬ್ಯಾಗ ಇಲ್ಲ ಡಬ್ಬ್ಯಾಗ ಹಾಕಿ ಗರ್ರ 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 ತಿರುಗಿಸಿಬಿಟ್ರೆ ಮಸ್ತ್ ಪೇಸ್ಟ್ ಆದಂಗೆ ಆಕತ್ತದ ಆಮ್ಯಾಗ, ಹೌದಲ್ಲ?
ಹ್ಞೂ.
ಹ್ಞೂ, ಕಲರ್ ಮಾತ್ರ ಭಾರಿ ಬಂದೈತೆ ಇದೆ.
ಮಸ್ತ್ ಮಸ್ತ್ ಕಲರ್.
ಇವೇನು ಮತ್ತೆ?
ಏನ ಇದ್ದಿರ ಅಲ್ಲಿ ಗಂಟೆ ಇವು ರೀ, ಇವು ಕಲ್ಲಂಗಡಿ ಬೀಜ ಇವು.
ಇದು ಇದೆ ಕಲ್ಲಂಗಡಿ ಬೀಜ ಇವು ಹಾಕ್ಬಿಡ.
ಎದ್ರೊಳಗೆ ರೀ?
ಕಲ್ಲಂಗಡಿ ಕಲ್ಲಂಗಡಿ ಐತೆ ನಾನು ಇದ್ರಾಗ ಕುಂದ ಒಳಗೆ.
ಕಲ್ಲಂಗಡಿ ಒಳಗೆ ಹಾಕ್ಲ ಹೊಳ್ಳಿ? ಅದ್ರ ಹಾಕ್ಲ್ರಿ?
ಹಾಂ, ಹಾಕ್ಬಾರ್ದ ನಂಗೆ?
ಅರೇ ಫ್ರಿಜ್ನಾಗ ಇಟ್ಕೊಂಡಿದ್ದು ನಾವು 15 ದಿನ 8 ದಿನ ಇಟ್ಕೊಂಡು ತಿನ್ಬೋದು ರೀ ಇದು ಆರಾಮ್ಸೆ.
ಹ್ಞೂ,
ಏನಾಗೋದಿಲ್ಲ ರೀ ಇದು.
ಅಷ್ಟು ಮಾಡ ಮಾಡ ಮೊದಲು ನೀನು ಇದೇನೆ ಉಂಡೆ ಕಟ್ಟಿಬಿಡ್ರಿ, ಎರಡು ಉಂಡೆ ಆಗಂಗಿಲ್ಲ. 15 ದಿನ 20 ದಿನ ಆಗತ್ತೆ ಹೋಗಿ ನೀ ಅಂತೂ.
ಹ್ಞೂ, ಭಾಳಷ್ಟು ಮಾಡ್ಕೊಂಡು ಸ್ಟಾಕ್ ಇಟ್ಕೋಬೇಕಂತ ಹೇಳಿದ್ರೆ
ಹ್ಞೂ ಹ್ಞೂ ಮತ್ತು ಭಾಳಷ್ಟು ಮಾಡಲ್ಲ.
ತೊಂಬರ್ರಿ ಒಂದು 10 ಲೀಟ್ರ್ ಹಾಲು.
ಬ್ಯಾ ಬಿಡ, ಭಾಳ ಮಾಡಬಾರ್ದ, ಕೆಡ್ತದ ಇಟ್ಟಿಟ್ಟು ಇಷ್ಟ ಬರೋಬ್ಬರಿ ಐತಿ.
ಬರೀ 1 ಲೀಟ್ರ್ ಒಳಗೆ ಇಷ್ಟ ಆಗ್ತದೆ.
ನೀವು ಯಾವ್ದ ಸ್ವೀಟ್ ಮಾಡಿದ್ರೆ ಏಲಕ್ಕಿ ಪುಡಿ ಹಾಕ್ಲಿಲ್ದಂಗೆ ಯಾವ ಸ್ವೀಟ್ ಸ್ವೀಟ್ ಆಗೋದಿಲ್ಲ ನೋಡ್ರಿ ಅದು.
ಸ್ವಲ್ಪ ಇದೆ. ಅದು ತಿನ್ನೋದ್ರ ಮ್ಯಾಗ ಡಿಪೆಂಡ್ ಆಕತ್ತ ಅದ. ಏನೀಗ ಕುಂದಾದ ಡಬರಿ ಅಂತೂ ತೊಳಗೆ ಬಂತೆ.
ಬಂತ್ರಿ.
ನೆಕ್ಸ್ಟ್ ಏನೀಗ?
ಅದಕ್ಕೊಂದು ಸ್ವಲ್ಪ ತುಪ್ಪ ಹಾಕಂತಾರೆ.
ಸ್ವಲ್ಪ ಹಾಕ, ಭಾಳ ಹಾಕ, ಹೆಂಗಾದ್ರೂ ತುಪ್ಪ ಭಾಳ ಐತಿ.
ಚಲೋ ಆಕತಿ. ಇನ್ನೂ ಟೇಸ್ಟಿ ಟೇಸ್ಟಿ ಆಗ್ತೈತಿ.
ಟೇಸ್ಟಿ ಟೇಸ್ಟಿ ಆಕೈತಿ, ಹೆಲ್ತಿ ಹೆಲ್ತಿ ಆಕೈತಿ. 2 ಚಮಚೆ ಮತ್ತು ಗರ ಗರ ಗರಗಟ್ಟಿರೋದನ್ನೀಗ. ಕುಂದ ಅಂದ್ರೆ ಪೇಸ್ಟ್ ಆದಂಗೆ ಆಗಂಗಿಲ್ಲ ಅದ. ಈಗ ಬಂತು ನೋಡಿದೆ ಆಕಾರಕ್ಕೆ. ಮಸ್ತ್ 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 ಕುಂದ ಮಾಡಿ. ಅಯ್ಯಯ್ಯಯ್ಯೋ,
ಹೊಗಳಕತ್ರ ಬೈಯಕತ್ತೀರ ಅಯ್ಯಯ್ಯಯ್ಯ ಅನ್ಕಂತ.
ಹೊರಗೆ ಜಿಟ್ಟಿ ಜಿಟ್ಟಿ ಮಳಿ ಅಲ್ಲ, ರಪ ರಪ ಮಳಿ. ಒಳಗೆ ಬಿಸಿ ಬಿಸಿ ಕುಂದ ಅಲ್ಲ, ಭಾಳ ಬಿಸಿ ಕುಂದ. ನೀನು ನಿನ್ನ ಕುಂದಾನು
ಈಗ ಅದನ್ನ ಇದು ತೆಗಿಬೇಕು ತಡ್ರಿ ಒಂದು ಬಟ್ಲಕ್ಕೆ.
ತೆಗ್ದ ಬಿಡ್ದೆ ಆಗಲೇ ಬಟ್ಲಕ್ಕೆ.
ಹ್ಞೂ.
ತೆಗಿ ತೆಗಿ, ಏನು ಮಾಡೇ ಬಿಟ್ಟೆ ಕುಂದಾಪುರ ಈಗ. ನೋಡಕ್ಕೆ ಮಾತ್ರ ಚಂದ ಆಗೈತಿ, ರುಚಿ ಅಂತೂ ಆಗಿರ್ತೈತಿ ಇದು. ಯಾಕಂದ್ರೆ ಹಾಲು ಮತ್ತು ಸಕ್ಕರೆ ಹಾಕಿ ಎಲ್ಲ ರುಚಿ ಆಗಿರ್ತೈತಿ. ಆದರೂ ಕುಂದ ಹಿಂಗೆ ಇರ್ತೈತಪ್ಪ ಅಂತ ಹೇಳಿ ನನಗೆ ಏನೋ ಕನ್ಫ್ಯೂಸ್ ಆಗತೈತಿ. ವಾವ್, ಮಸ್ತ್ ಮಸ್ತ. ಮತ್ತೆ
ನೋಡ್ರಿಪ್ಪ, ಕುಂದ ಅಂತ ರೆಡಿ ಆತ್ರಿ. ಕುಂದ ಸೂಪರ್ ಆಗಿತ್ತು ರೀ, ಟೇಸ್ಟ್ ಮಸ್ತ್ ಆಗಿತ್ತು ರೀ, ಅದು ಭಾಳ ಚಲೋ ಆಗಿತ್ತು ರೀ. ಇನ್ನೊಂದು ಫ್ರೆಂಡ್ಸ, ನಿನ್ನೆ ನಮ್ಮ ಮನೆಯವರು ನಾನು ರೆಸಿಪಿ ಮಾಡೋ ಮುಂದೆ ನಮ್ಮ ಮನೆಯವರು ತೊಗೊಂತಿರ್ತಾರೆ ರೀ ವಿಡಿಯೋ, ಅವ್ರು ಏನಾದರೂ ಕಾಮಿಡಿ ಮಾತಾಡ್ತಿರ್ತಾರೆ ರೀ. ನಮಗೆ ಅದು ರೂಢಿ ಆಗ್ಬಿಟ್ಟೈತೆ ರೀ. ನಾನು ಏನಾದರೂ ಮಾಡೋ ಮುಂದೆ ಅವರು ಮಾತಾಡೋದು. ಈಗ ಮನೆ ಅಂದಮೇಲೆ ಎಲ್ಲರೂ ಮಾತಾಡಬೇಕಾಗ್ತೈತೆ ರೀ, ಹೆಂಗೆ ಸುಮ್ಮನೆ ಇರ್ಬೇಕಾಗ್ತೈತೆ ರೀ. ನಮ್ಮದು ಫ್ಯಾಮ್ಲಿ ವ್ಲಾಗ್ ರೀ, ಅದ್ರಾಗ ಬೇರೆ ನಮಗೆ ಎಷ್ಟೋ ಜನ ಇವು ನಾನೇನಾದರೂ ಸ್ವಲ್ಪ ಜಾಸ್ತಿ ಮಾತಾಡಿ ಮತ್ತೆ ಕಮೆಂಟ್ ಮಾಡ್ತಾರೆ, ಇವ್ರು ಏನಾದರೂ ಮಾತಾಡಲಿಲ್ಲ ಅಂದ್ರೆ ಮತ್ತೆ ಕಮೆಂಟ್ ಮಾಡ್ತಾರೆ ರೀ. ಯಾಕೆ ರೀ ಅಣ್ಣ ಮಾತಾಡೇ ಇಲ್ಲಲ್ರಿ, ಅಣ್ಣ ವಿಡಿಯೋದಾಗ ಬಂದೇ ಇಲ್ಲಲ್ರಿ, ಅಣ್ಣ ಇದ್ರೆ ಭಾಳ ನಮಗೆ ಚಲೋ ಆಗ್ತೈತೆ ರೀ, ಏನೋ ಒಂಥರ ಖುಷಿ ಆಗ್ತೈತೆ ರೀ ನೋಡೋಕೆ ಅಂತಂದು ಹೇಳಿ. ನಿನ್ನೆ ಒಬ್ರು ಏನು ರೀ ಇವ್ರು ಭಾಳ ಮಾತಾಡ್ತಾರಪ್ಪ, ಇವ್ರನ್ನ ಮಾತಾಡಬೇಡನ್ರಿ ವೀಡಿಯೋದೊಳಗೆ, ನೀವು ಅಷ್ಟ ಮಾತಾಡ್ರಿ, ಸುಮನಕ್ಕರ್ಗೆ ಅಷ್ಟ ಕೊಡ್ರಿ ಮಾತಾಡೋಕೆ, ನೀವು ಮಾತಾಡಬೇಡ್ರಿ ಅಂತ ಅಂತಾರೆ. ಅದು ಹೆಂಗೆ ರೀ ಮಾತಾಡ್ಲ್ದಂಗೆ ಇರೋಕ್ಕಾಗ್ತೈತೆ ರೀ? ಸೊ ಯಾರು ಆ ಥರ ಕಮೆಂಟ್ ಮಾಡೋಕೆ ಹೋಗ್ಬೇಡ್ರಿ. ನಾನೇನಾದ್ರೂ ಮಾಡೋ ಮುಂದೆ ನಮ್ಮ ಮನೆಯವರು ಅದು ವೀಡಿಯೋ ತೊಗೊಂಡು ಅವ್ರು ಹಂಗೆ ಮಾತಾಡ್ಕೊತ ಇದ್ರೆ ಅದು ನಮ್ಗೆ ಅದೊಂಥರ ಖುಷಿ ಅನ್ನಿಸ್ತೈತೆ ರೀ. ನೋಡೋಕ್ಕೂ ಭಾಳ ಚಂದ ಕಾಣಿಸ್ತೈತೆ ರೀ. ನಾವು ಇರೋದು ಹಂಗೆ ರೀ. ಏನು ವೀಡಿಯೋದಾಗನ ಈಗ ತೊಗೊಂಡು ಮಾತಾಡಕತ್ತಾರ, ಅದಕ್ಕೆ ಹಂಗೆ ಮಾತಾಡಕತ್ತಾರ ಅಂತಂದು ಏನಿಲ್ಲ ರೀ. ಮನ್ಯಾಗಾದ್ರೆ ಅಷ್ಟೇ ರೀ, ಒಟ್ಟು ಕಾಮಿಡಿ ಮಾಡ್ಕೊತನೇ ಇರ್ತೀವಿ ನಮ್ಮ ಮನೆ ಒಳಗೆ. ಯಾವಾಗಲೂ ನಾವು ಹಿಂಗೆ ಇರ್ತೀವಿ ರೀ. ದಯವಿಟ್ಟು ಯಾರು ಏನು ಹಂಗೆ ಅನ್ನಕ್ಕೆ ಹೋಗಬೇಡ್ರಿ ಪ್ಲೀಸ್ ರೀ. ನಿಮಗೆ ಮತ್ತೊಂದು ಸಲ ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ತೀನಿ ರೀ. ಅವ್ರು ಮಾತಾಡಬೇಡನ್ರಿ, ಇವ್ರಿಗೆ ಮಾತಾಡಬೇಡನ್ರಿ ಅಂತ ಅನ್ನಕ್ಕೂ ಹೋಗಬೇಡ್ರಿ ದಯವಿಟ್ಟು ರೀ. ಸೊ ಇವತ್ತಿನ ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗತ್ತೆ ಅಂತ ಅನ್ಕೊಂತೀನಿ ರೀ ನಾನು. ಇಷ್ಟ ಆಗಿದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ. ಹೊಸದಾಗೆಲ್ಲ ಯಾರು ನಮ್ಮ ಚಾನಲ್ ನೋಡಕತ್ತೀರಿ ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗೋಣ್ರಿ ನೆಕ್ಸ್ಟ್ ಬ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ.